ಸೆಂಟ್ರಲ್ಲಿ ಇರೋ ಮೊದಲನ್ನ ಹಾಕೊಂಡು ಇಲ್ಲಿ ಮುಂದೆ ಕುತ್ಕೋಬೇಕಂತೆ ರಿಷಿ ಜೊತೆ. ಓಕೆ, ಬನ್ನಿ, ಆರತಿ ರೆಡಿ ಮಾಡ್ಕೊಂಡಿರು ಅಂತ ಹೇಳಿದ್ದೀನಿ ಶಿಲ್ಪಂಗೆ. ನೋಡೋಣ ಅದೇನು ಮಾಡ್ತಾಳೆ ಅಂತ.
ನೀನ್ ಬರ್ತೀಯ ಅಂತ ನಾನು ಬೆಳಗ್ಗೆ 10:30ಗೆ ಎದ್ದಿದ್ದೀನಿ.
ಹಾಂ.
ಹಂಗೆ ಶಿಲ್ಪ ಮಾಡೋ ಕಬಾಬ್ ಎಲ್ಲರಿಗೂ ಇಷ್ಟ.
ಫ್ರೆಂಡ್ಸ್, ಏನೇನೋ ಪೌಡ್ರ್ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್.
ನೀವು ಮೈದಾ ಹಿಟ್ಟಲ್ಲಿ ಪೂರಿ ಮಾಡ್ತಿದ್ದೀರೋ ಕಬಾಬ್ ಮಾಡ್ತಿದ್ದೀರೋ ಗೊತ್ತಾಗ್ತಾ ಇಲ್ಲಲ್ಲ. ಮಸಾಲೆನೆಲ್ಲ
ಇಲ್ಲ, ಒಂದೆರಡು ಬಿಟ್ಟೆ, ಅದಕ್ಕೆ ಮತ್ತೆ ಇನ್ನೂ ಎರಡಾ?
ಅಷ್ಟೇ ಪುಡಿನಾ?
ಏಯ್!
ಕುಡ್ಕೊಂಡು ಬೇವ್ತು ಹೋಗ್ತಿದ್ದೀನಿ.
ನಾನು ಮುಟ್ಟಲ್ಲ ಅದನ್ನ ಇವತ್ತು, ಇಲ್ಲ ಅಂದಿದ್ರೆ ಮಾಡ್ತಾ ಇದ್ದೆ. ಇಷ್ಟೊತ್ತವರೆಗೂ ಅವಳೇ ತೋರಿಸಿದೀವಿ, ಇವಾಗ ಒಂಚೂರು ನಮ್ಮನ್ನು ತೋರ್ಸ್. ಓ, ಇದನ್ನ ತೋರಿಸ್ಬೇಕಾಯ್ತು actually.
ಅದೇ ಅನ್ಕೊಂಡು.
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬಂದು ಶಿಲ್ಪ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು. ಇವತ್ತು ಶಿಲ್ಪ ಮನೆಯಲ್ಲೇ ತುಂಬ ಜಾಸ್ತಿ ವ್ಲಾಗ್ ಇದೆ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಏನಕ್ಕೆ ಶಿಲ್ಪ ಮನೆಗೆ ಹೋಗ್ತಾ ಇರೋದು, ಏನು ಎತ್ತ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಫುಲ್ ವ್ಲಾಗ್ ನೋಡಿ. ಆ್ಯಂಡ್ ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ತುಂಬಾ ಎಂಜಾಯ್ ಮಾಡ್ತೀರಾ, ಕಾಮಿಡಿ ಅಂತ ಅನಿಸುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ನಗು ಬಂತು ಅಂತಲೂ ನೀವು ಇವತ್ತಿನ ಆ ವ್ಲಾಗ್ ನೋಡಿಬಿಟ್ಟು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? ಸೊ ಬನ್ನಿ, ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಳಗ್ಗೆನೇ ರಿಷಿನೂ ಕೂಡ ಬಂದ, ಶಿಲ್ಪ ಮನೆಗೆ ಹೋಗಬೇಕಾಗಿತ್ತು, ಅದಕ್ಕೆ ರಿಷಿನೂ ಕೂಡ ಬಂದಿದ್ದ. ಅವನಿಗೆ ತಿಂಡಿ ಬಂದ ಮೇಲೆ ಹೇಳ್ದ ಅವನು, ಅಕ್ಕ ನಂಗೆ ತಿಂಡಿ ಬೇಕು ಅಂತ ಹೇಳಿ. ಸೊ ಸರಿ ಅಂದ್ಬಿಟ್ಟು ಅವನಿಗೆ ಅಂತ ಅವಲಕ್ಕಿ ಅವ್ನ ಫೇವ್ರೇಟ್, ಯಾವಾಗ್ಲೂ ಆಲ್ ಟೈಮ್ ಫೇವ್ರೇಟ್ ನಮ್ಮ ಬೋನಂಗೆ ಮತ್ತು ರಿಷಿಗೆ. ಅವರು ಕೂಡ ಏನಾದರೂ ಹಸ್ವಾಗ್ತಾಯಿದೆ ಎನ್ನುವಾಗ ದಿಢೀರಂತ ಮನೆಯಲ್ಲಿ ಅವಲಕ್ಕಿ ಮಾಡಿಕೊಂಡು ತಿಂತಾರೆ. ಅವ್ರು ಮಾಡ್ಕೊಳ್ಳೋದು ಯಾವಾಗಲೂ ಇದ್ದಿದ್ದೆ ಅಲ್ವಾ. ಸೊ ನಾನು ಮಾಡ್ಕೊಡ್ತೀನಿ ಬಾರಪ್ಪ ಅಂದ್ಬಿಟ್ಟು ಅವನಿಗೆ ಅವಲಕ್ಕಿ ಮಾಡಿ ಬಿಸಿ ಬಿಸಿ ಕೊಟ್ಟೆ. ನಾನು ತಿನ್ನಬೇಕಾಗಿತ್ತು. ನಾವು ನಮ್ಮನೆ ಮಕ್ಳು ಹೆಂಗೆ ಅಂತಂದರೆ ಅವಲಕ್ಕಿ, ಚಪಾತಿ ಇದೆಲ್ಲ ಕೊಟ್ಟರೆ ಅದ್ರ ಜೊತೆಗೆ ಒಂದು ಗ್ಲಾಸ್ ಕಾಫಿ ಕೊಟ್ಬಿಟ್ರೆ ಸಂಪೂರ್ಣ ಆಹಾ ಅಂತಾರೆ. ಹಾಗೆ ಕೇಳ್ತಾಯಿದ್ದ ಕಾಫಿ ಕೊಡಕ್ಕ ಅಂತ. ಸರಿ ಅಂದ್ಬಿಟ್ಟು ಹಾಲು ನೋಡ್ತಾಯಿದ್ದೀನಿ, ಹಾಲು ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು. ಸೊ ತರಿಸಿ ಮಾಡಿಕೊಡೋಣ ಅಂತ ಅಂದ್ಕೊಂಡು ಇವಾಗ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಇನ್ನು ಪೂಜೆ ಕೂಡ ಸೋಮ್ ಮಾಡಿಬಿಟ್ಟು ಆಫೀಸ್ಗೆ ಹೋಗಿದ್ರು ಇವತ್ತು. ಅದರಿಂದ ನನಗೇನು ಜಾಸ್ತಿ ಟೆನ್ಷನ್ ಇರಲಿಲ್ಲ ಪೂಜೆದೆಲ್ಲ. ಇನ್ನು ಎಲ್ಲ ಬೇಗ ಬೇಗ ಮನೆಯದು ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಖುಷಿಮಾನು ಮಲ್ಕೊಳ್ಳೋ ಥರ ಇದ್ಲು, ಅವಳನ್ನ ಸ್ನಾನ ಮಾಡಿಸಿ ಮಲಗಿಸೋಣ ಅಂದ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಈ ಕಡೆ ರಿಷಿನೂ ಕೂಡ ಅವನು ಮಲ್ಕೊಂಡಿದ್ದ. ಸೊ ರಿಷಿನೂ ಇದ್ನಲ್ಲ, ಅದರಿಂದ ಈ ರೂಮನ್ನಲ್ಲೇ ಅವಳನ್ನ ಮಲಗಿಸಿದ್ದೆ. ಮಲ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಮಲಗ್ತಾ ಇದ್ದಾಳೆ. ಫ್ರೆಂಡ್ಸ್, ಇವಾಗ ಖುಷಿಮಾ ಮಲ್ಕೊಂಡಿದ್ದಾಳೆ. ನಾನಿವಾಗ ಫ್ರೆಶ್ ಅಪ್ ಆಗಬೇಕು. ರಿಷಿಗೆ ಊಟ ಮುದ್ದೆ ಬೇಕಂತೆ, ಮುದ್ದೆ ಮಾಡ್ಕೊಡೋಣ ಅಂತ. ಅದಕ್ಕೆ ನಾನು ಒಂದು ಸ್ವಲ್ಪ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದುಬಿಟ್ರೆ ಆಮೇಲೆ ಅವನಿಗೆ ಮುದ್ದೆ ಮಾಡ್ಕೊಡೋಕೆ ಕರೆಕ್ಟ್ ಆಗುತ್ತೆ. ಇನ್ನು ಇವಾಗ ನಾವು ಬಂದು ಪ್ಲ್ಯಾನ್, ಖುಷಿ ಮಲ್ಕೊಂಡ್ಲಲ್ವಾ, ಸೊ ಅವಳೆದ್ಮೇಲೆ ಒಂಚೂರು ತಿನ್ನಿಸ್ಬಿಟ್ಟು ಇವಾಗ ನಾವೆಲ್ಲರೂ ಶಿಲ್ಪ ಮನೆಗೆ ಹೋಗೋಣ ಅಂತ ಪ್ಲ್ಯಾನು. ಇವಾಗ ಇವತ್ತು ಶಿಲ್ಪ ಮನೆಯಲ್ಲಿ ಹೊಸ ಗಂಡು ಹೆಣ್ಣಿಗೆ ಏನು ಊಟಕ್ಕೆ ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡಿರೋದು. ಒಂದು ನಿಮಿಷ, ಸೌಂಡ್ ಆಗ್ತಾಯಿದೆ ತುಂಬ. ನಾನು ಏನಾದ್ರು ಕ್ಯಾಮ್ರಾ ಆನ್ ಮಾಡಿದಾಗಲೇ ಜಾಸ್ತಿ ಸೌಂಡ್ ಬರುತ್ತೆ, ಅದಕ್ಕೋಸ್ಕರ. ಆದ್ದರಿಂದ ನಾಳೆ ನಮ್ಮನೆಯಲ್ಲಿ ಊಟಕ್ಕೆ ಇಟ್ಕೊಂಡಿದ್ವಿ. ಸೊ ಎರಡು ಜೋಡಿಗಳನ್ನ ನಮ್ಮ ಮನೆಗೆ ಅನ್ನೋ ಥರ. ಇವತ್ತು ಎಲ್ಲರೂ ಇವತ್ತು ನಮ್ಮನೆಗೆ ಊಟಕ್ಕೆ ಕರೆದಿದ್ವಲ್ಲ, ಹಾಗೆಯೇ ಅವ್ರ ಮನೆಗೂ ಚಾಂದಿನಿಯವ್ರನ್ನ ಕರೆಯೋ ಥರ ಮಾಡ್ಕೊಂಡಿದ್ದಾಳೆ ಶಿಲ್ಪ. ಸೊ ಆದ್ದರಿಂದ ಇವಾಗ ನಮ್ಮನ್ನು ಇನ್ವೈಟ್ ಮಾಡಿದ್ದಾಳೆ, ನಾವು ಇವಾಗ ಅಲ್ಲಿಗೆ ಹೋಗಬೇಕು. ನೋಡೋಣ ಯಾರ್ಯಾರು ಬಂದಿದ್ದಾರೆ ಚಾಂದಿನಿ ಮನೆಗೆ, ನಾನು ಯಾರ್ಯಾರು ಇನ್ವೈಟ್ ಮಾಡಿದೆ, ಯಾರ್ಯಾರು ಬಂದಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇವತ್ತು ಹೋಗ್ತೀನಲ್ಲ ಅಲ್ಲಿಗೆ, ನಿಮಗೆ ಗೊತ್ತಾಗುತ್ತೆ. ಸೊ ಓಕೆನಾ? ಸೊ ಬೇಗ ಬೇಗ ಪಟಪಟ ಅಂತ ಫ್ರೆಶ್ ಅಪ್ ಆಗಿ ಪಟಪಟ ಅಂತ ಇವಾಗ ಶಿಲ್ಪ ಮನೆಗೆ ಹೋಗೋಣ. ಅದಕ್ಕೂ ಮುಂಚೆ ಹೊಟ್ಟೆಗೆ ಹಾಕೋ ಟೈಮ್ ಬಂದಾಗಲೇ ಇವಾಗ 2:45 ಆಗೋಯ್ತು. ರಿಷಿ ಮಲ್ಕೊಂಡವನೇ, ಅವನು ಎಬ್ರಿಸ್ಕೊಂಡು ಕರ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ. ಸೊ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಹಿಂಗೆ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ, ಓಕೆನಾ? ಇವಾಗ ಫ್ರೆಂಡ್ಸ್ ಫ್ರೆಶ್ ಅಪ್ ಆಗಿದ್ದಾಯ್ತು. ಇವಾಗ ಸ್ವಲ್ಪ ದೀಪ ಹಚ್ಚಿದ್ದು ಕೂಡ ಆಯಿತು. ಬೆಳಗ್ಗೆ ಹೇಳ್ದಂಗೆ ಸೋಮ್ ದೀಪ ಹಚ್ಚಿ ಹೋಗಿದ್ರು. ನಾನು ಇನ್ನೊಂದು ಸರಿ ದೀಪ ಹಚ್ಚಿ ಒಂದು ದೇವರಿಗೆ ನಮಸ್ಕಾರ ಮಾಡಿದೆ. ಇನ್ನು ಖುಷಿ ಮಗಳು ಎದ್ದಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಮುದ್ದೆಗಿಟ್ಟಿದ್ದೀನಿ ನಾನು ಕೂಡ. ಇವಾಗ ರಿಷಿ ಬಂದು ಸ್ನಾನಕ್ಕೆ ಹೋಗಿದ್ದಾನೆ. ಅಕ್ಕ ಮನೆಗೆ ಬಂದು ಸ್ನಾನ ಮಾಡೋಣ ಅಂತ ಅಂದ್ಕೊಂಡಿದ್ದಂತೆ, ಅದಕ್ಕೆ ಇವಾಗ ಸ್ನಾನಕ್ಕೆ ಹೊರಟ. ಅದಕ್ಕೆ ಇವಾಗ ಮುದ್ದೆ ಮಾಡಿಟ್ಟು ಕೊಟ್ಟು ಹೊರಡೋಣ ಅಂತ. ಆದರೂ ಶಿಲ್ಪಾಗೆ ಫೋನ್ ಮಾಡಿದೆ, ಏನಾದರೂ ಅಂದರೆ ಏನಾದ್ರು ಅಡುಗೆ ಮಾಡಿದ್ದೀರಾ ಮಧ್ಯಾಹ್ನಕ್ಕೆ ಅಂತ ಹೇಳಿ. ಅವಳು ಚಿತ್ರಾನ್ನ ಮಾಡಿದೆ ಅಕ್ಕ ಅದು ಇದು ಅಂತ ಅಂದ್ಲು. ಇನ್ನು ಖುಷಿಗೆ ಏನಾರು ಅಂದರೆ ಅನ್ನ ಸಾಂಬಾರು ಬೇಕು, ಸಾಂಬಾರಿದೆ ನಾವು ಮಾಡಿರೋದು, ಆದ್ದರಿಂದ ಅದಕ್ಕೆ ಆಗುತ್ತೆ ಅಂತ ನಾನು ಅನ್ನನೂ ಕೂಡ ಮಾಡಿದೆ ಖುಷಿಗೆ, ಒಂದು ಸ್ವಲ್ಪ ಬಿಸಿ ಅನ್ನ ಅಂತ ಮಾಡಿದೆ, ಅದು ಇದೆ. ನನಗೆ ಸ್ವಲ್ಪನೇ ಮಾಡಿದ್ದೆ ಅನ್ನ, ಅದಕ್ಕೆ ಇವಾಗ ನನಗೆ ಇವನಿಗೆ ಒಂದು ಎರಡು ಮುದ್ದೆ ಪುಟ್ ಪುಟ್ಟದಾಗಿ ಮಾಡಿಕೊಂಡು ತಿಂದ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ ಅಲ್ವಾ ಅಂತ ಅಂದ್ಕೊಂಡು ಇವಾಗ ಅಂದ್ಕೊಂಡೆ. ಅವ್ನು ಸ್ನಾನ ಮಾಡಿಕೊಂಡು ಬರೋಷ್ಟರಲ್ಲಿ ನಾನು ಕೂಡ ಪಟಪಟ ಅಂತ ಮುದ್ದೆ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ. ಮನೆಯಲ್ಲಿಲ್ಲ ಅಂದರೆ ಅಂದರೆ ಅಷ್ಟು ಖುಷಿ ಇದ್ದರೆ ಅವಳಿಗೂ ತಿನ್ನಿಸ್ಬೇಕು, ಇಲ್ಲ ರಿಷಿ ಬರಲಿ ಅಂದರೆ ನಾನು ಅಷ್ಟೊತ್ತು ತಿನ್ಕೊಂಡ್ಬಿಡ್ತೀನಿ. ಹೊಟ್ಟೆ ನನಗೆ ಹಸ್ವಾಗ್ತಾಯಿದೆ ಆ್ಯಕ್ಚುಲಿ, ಅದಕ್ಕೋಸ್ಕರ. ಬೆಳಿಗ್ಗೆ ಅವಲಕ್ಕಿ ಮಾಡಿದ್ನಲ್ಲ, ಒಂದಿಷ್ಟೇ ಅವಲಕ್ಕಿ ತಿಂದಿದ್ದು, ಅದಕ್ಕೋಸ್ಕರ. ಸೊ ಮುದ್ದೆ ಮಾಡಿಬಿಡ್ತೀನಿ. ಓಕೆ, ಏನೇ ಅಂದರೂ ಖುಷಿ ಎದ್ದೇಳೋದು 4:30 ಆಗೋಯ್ತು. ಅವಳಿಗೆ ಇವಾಗ ತಿನ್ನಿಸ್ಕೊಂಡು ಹೊರಡ್ತಾ ಇದ್ದೀವಿ. ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಆಯಿತು, ಪೂಜೆ ಆಯಿತು, ಊಟ ಆಯಿತು. ಸೊ ಇವಾಗ ನೆಕ್ಸ್ಟು ಶಿಲ್ಪ ಮನೆಗೆ ಹೊರಡೋದು. ಸೊ ಬನ್ನಿ, ಶಿಲ್ಪ ಏನೇನು ಅಡುಗೆ ಮಾಡಿದ್ದಾಳೆ, ಏನು ಎತ್ತ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ನನಗೂ ಕರೆದ್ಲು ಅಕ್ಕ ಬೇಗ ಬರೋಕೆ ಅಡುಗೆ ಮಾಡಬೇಕು ಅಂತ. ಏನು ಮಾಡೋದು, ರಿಷಿ ಮಲ್ಕೊಂಡಿದ್ದಾನೆ, ಖುಷಿ ಮಲ್ಕೊಂಡಿದ್ದಾಳೆ, ಸೊ ಒಬ್ಬಳೇ ಹೋಗಂಗೂ ಇಲ್ಲ. ಯಾಕೆ ಅನ್ನೋದನ್ನ ಹೇಳ್ತೀನಿ ಬನ್ನಿ, ಕೆಳಗೆ ಹೋಗ್ತೀನಿ ಹೇಳ್ತೀನಿ. ಹಾಯ್ ಖುಷಿ. ಹಾಯ್ ಖುಷಿಮಾ. ಕೂದಲು ಸರಿ ಮಾಡು ಚಿನ್ನವಳ್ದು ಮುಂದೆ. ಹಾಂ ಹಾಗೆ.
ಹೇರ್ ಕಟ್ ಆದ್ಮೇಲೆ ನನ್ನ ಮಗಳು ತೋರ್ಸೇ ಇಲ್ಲ. No no.
Route ಗೊತ್ತಿಲ್ಲ, ಸ್ವಲ್ಪ ಅಡ್ವೈಸ್ ಮಾಡಬೇಕು ರೂಟ್.
ನಾನು ತೋರಿಸ್ತೀನಿ ನಡಿ. ರೂಟ್ ಮ್ಯಾಪ್ ತೋರ್ಸೋದೇನು ಬೇಡ. ಏನು ಗೊತ್ತಾ, ಏನಕ್ಕೆ ಹೊರಡೋದು ಲೇಟ್ ಆಯ್ತು? ಗಾಡಿ ಇದೆ ಇಲ್ಲಿ ನೋಡಿ, ಗಾಡಿ ಇದೆ ನಮ್ದು ಹೊಸದು. ಆದರೆ ಏನು ಪ್ರಯೋಜನ, ಗಾಡಿ ತೆಗಿಯೋ ಹಾಗಿಲ್ಲ, ನಂಬರ್ ಪ್ಲೇಟ್ ಬಂದಿಲ್ಲ ಅಲ್ಲ, ಅದರಿಂದ ತೆಗಿಯೋ ಹಾಗಿಲ್ಲ. ಚೆನ್ನಾಗಿದೆಯಾ? ಹಾಂ ನೋಡಿ, ನಮ್ಮ ಐರಾವತ ಇದು. My favourite colour and vehicle. ತುಂಬ ದಿನದಿಂದ ಆಸೆ ಇದ್ದಿದ್ದು. ನನ್ನ ತಮ್ಮ ಅಲ್ಲೇ ಒಂದು ರೌಂಡ್ ಹೋಗಿ ಬಂದ. ಹೆಂಗಿದೆ ಅಂದೆ ಚಿನಿ? ಚೆನ್ನಾಗಿದೆಯಾ? ಹಾಂ ಖುಷಿ, ನೀ ಎಲ್ಲಿ ಕೂತ್ಕೋತೀಯಾ ಅಂತ ಹೇಳ್ದಂಗೆ ಅದೇ ನಂಬರ್ ಪ್ಲೇಟ್ ಬಂದಿಲ್ಲಲ್ಲ, ಆದ್ದರಿಂದ ಇದು ಮಾಡೋ ಹಾಗಿಲ್ಲ, ತೆಗಿಯೋ ಹಾಗಿಲ್ಲ. ಗಾಡಿ ಒಳಗಡೆ ಇಲ್ಲೇ ಲೋಕಲಲ್ಲಿ ಓಡಿಸ್ಬೇಕು, ಹೊರಗಡೆ ಎಲ್ಲಿ ಹೋಗೋ ಹಾಗಿಲ್ಲ. ಆದ್ದರಿಂದ ಇಲ್ಲೇ ಇದೆ ಗಾಡಿ. ಸೊ ಇವಾಗ ಖುಷಿ, ಇನ್ನು ನಾನು, ರಿಷಿ ಮೂರು ಜನನು ಶಿಲ್ಪ ಮನೆಗೆ ಹೊರಡೋದು. ಸೆಂಟ್ರಲ್ಲಿ ಹಾಕೊಂಡು ಇಲ್ಲಿ ಮುಂದೆ ಕುತ್ಕೋಬೇಕಂತೆ ರಿಷಿ ಜೊತೆ. ಅಯ್ಯ ಮುದ್ದು ಖುಷಿ, ಅವಳಿಗೆ ಗಾಡಿನಲ್ಲಿ ಹೋಗೋದು ಅಂದ್ರೆ ಖುಷಿ. ಖುಷಿ, ಇಲ್ಲಿ ನೋಡಲ್ಲ, ಇಲ್ಲಿ ನೋಡ್ನ, ಇಲ್ಲಿ ನೋಡ್ನ, ಎಕ್ಸೈಟ್ ಆಗ್ಬಿಟ್ಟವಳು ಅವಳು. ಒಂಥರ ಗಾಬರಿ ಥರ ಇನ್ನೊಂದು. ಸರಿಯಾಗಿ ಬಿದ್ದೋಗುತ್ತೆ. ಅಯ್ಯೋ ಮುದ್ದು ಬರಿ. ಖುಷಿಮಾ ಹಾಯ್ ಮಾಡು. ಎಲ್ಲಿ ಬಂದಿದ್ಯಾ ನೀನು? ಅಯ್ಯೋ ರಿಷಿ ಮೇಲಂತೂ ಇವತ್ತು ಪ್ರೀತಿ ಉಕ್ಕಿ ಉಕ್ಕಿ ಬರ್ತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಹೀರೋ ಏನು ಮಾಡ್ತಾಳೆ ನೋಡೋಣ. ಉಗುರು ಕಟ್ ಮಾಡಿದ್ದೀನಿ ಪಿರುತಿ ಅಲ್ಲ ಖುಷಿ ಅಮ್ಮ.
ಸಿಹಿ.
ಎಲ್ಲಿ?
ಸಿಹಿ.
ಸಿಹಿ. ಅಯ್ಯೋ ನಾಯಿ ನೋಡ್ರೆ ಸಾಕು, ಫುಲ್ ಖುಷಿ ಆಗ್ಬಿಡ್ತಾಳ ಅವಳು ಅಂತೂ. ಅಪ್ಪ ಕರಿ ಪಾಪು ಪಾಪು ಪಾಪು. ಇವಾಗ ಬಂದ್ವಿ ಮನೆಗೆ, ಶಿಲ್ಪ ಮನೆಗೆ. ಸೊಂಟ ನೋವು.
ಬರೋದೇ ಇಲ್ಲ, ವಾಕಿಂಗು ಬರಲ್ಲ.
ಬರ್ತಾರೆ ಬರ್ತಾರೆ. ಓಕೆ ಬನ್ನಿ, ಆರತಿ ರೆಡಿ ಮಾಡ್ಕೊಂಡಿರು ಅಂತ ಹೇಳಿದ್ದೀನಿ ಶಿಲ್ಪಂಗೆ. ನೋಡೋಣ ಅದೇನು ಮಾಡ್ತಾಳೆ ಅಂತ. ಹಾಂ, ಯಾಕಂದ್ರೆ ರಿಷಿ ಫಸ್ಟ್ ಟೈಮ್ ಬರ್ತಿರೋದಲ್ಲ ಅದಕ್ಕೆ. ಹೌದಾ?
ಎಲ್ಲ ವಿಡಿಯೋದಲ್ಲೂ ಹಂಗೆ ಕಾಣಿಸ್ತಾ.
ಹಾಯ್ ಖುಷಿ.
ಪಾತ್ರೆ ಬೆಳಗಲ್ಲ ಅಂದ್ಬಿಟ್ಟು ನಿದ್ದೆ ಆಯ್ತಾ ಸರ್? ಯಾಕೆ ನಮ್ಮನೇಲಿ ಬೆಡ್ ಮೇಲೆ ಮಲ್ಕೊಂಡ್ರೆ ನಿಂಗೆ ನಿದ್ದೆ ಬರ್ತಿರ್ಲಿಲ್ವಾ? ನೀನ್ ಬರ್ತೀಯ ಅಂತ ನಾನು ಬೆಳಗ್ಗೆ 10:30ಗೆ ಎದ್ದಿದ್ದೀನಿ.
ಹಾಂ, ಅದಕ್ಕೆ ಅವ್ನು ಬಂದ್ಬಿಟ್ಟು ಮಲ್ಕೊಂಡು ಬಂದ.
ಒಂದ್ 2 ಅವರ್ 3 ಅವರ್ ನಿದ್ದೆ ವೇಸ್ಟ್ ಮಾಡಿದ್ಯಾ ನೀನು.
ಬೆಡ್ಡಲ್ಲಿ ಹೊಸ ಬೆಡ್ಶೀಟ್ ಎಲ್ಲ ಹಾಕೊಳ್ಳೋದು.
ಅಯ್ಯೋ, ರಿಷಿ ಬರ್ತಾನೆ ಅಂತ.
ಬರ್ತಾನೆ ನನ್ ತಮ್ಮ ಥು, ನನ್ ತಮ್ಮ ಅಲ್ಲ, ನಮ್ಮ ಅತ್ತೆ ಮಗ ಅಂತ.
ನಮ್ಮ ಅತ್ತೆ ಮಗ, ನಮ್ಮ ಮಾವ.
ಒಂಚೂರು ಕಸ ಗುಡ್ಸ್ಕೊಟ್ಬಿಡು.
ನಮ್ಮ ಚಿಕ್ಕ ಮಾವ ಅಂತ.
ಅಕ್ಕ ಸರಿ ಮಾವ, ಒಂಚೂರು ಕಸ ಗುಡ್ಸ್ಕೊಟ್ಬಿಡು.
ಪಾತ್ರೆ ತೊಳಿತಿದ್ದೆ.
ಇವಳು ಬಂದವ್ರೆಲ್ರಿಗೂ ಅಲ್ಲ, ಇವಳು ಬಂದವ್ರೆಲ್ರಿಗೂ ಪಾತ್ರೆ ತೊಳ್ಕೊಡು, ಮನೆ ಒರ್ಸ್ಕೊಡು.
ಗೊತ್ತಾಯ್ತು, ಅವನೇ ತೊಳಿ.
ಹಾ.
ತೊಳಸ್ತಿದ್ದೆ ಕಣೆ ಅಕ್ಕ.
ಅಲ್ಲ ಕಣೆ, 7 ದಿನಕ್ಕೆ ಇವ್ನು ಹಿಂಗ.
ಹ್ಞೂ, ಅದೇ ನಾನು ಹೇಳಿದ್ದು, ತುಂಬಾ ಸಣ್ಣ ಆಗೋನೆ ಅಂತ. ಅಯ್ಯ, ನಮ್ಮ ಮಾಮನ್ ತೋರಿಸ್ಲಿಲ್ಲ. ಯಾರ್ಯಾರು ಬಂದಿದ್ದಾರೆ?
ತಿಂತ ಇಲ್ಲ.
ಭುವನ್ ಬಂದಿದ್ದಾನೆ, ಬಂದಿದ್ದಾರೆ.
ಮಾಡ್ಕೊಂಡು ತಿನ್ಬೇಕಲ್ವ ಮಾಡ್ಕೊಂಡು ಮನಸ್ಸಲ್ಲಿ.
ಇನ್ನು ನೋಡಿದ್ರಲ್ಲ, ಶಿಲ್ಪ ಮನೆಗೆ ಎಲ್ಲರೂ ಬರೋ ಪ್ಲ್ಯಾನ್ ಇತ್ತಲ್ಲ, ನಾನು ಬರೋ ಪ್ಲ್ಯಾನ್ ಇತ್ತಲ್ಲ, ಅದಕ್ಕೆ ನಮ್ಮ ಮಾಮ, ಭುವನ್ ಎಲ್ಲರೂ ಡೈರೆಕ್ಟಾಗೇ ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಇಳಿದು ಟ್ರೈನಲ್ಲಿ ಬಂದರು. ಬಂದು ಮಧ್ಯಾಹ್ನನೇ ಬಂದುಬಿಟ್ಟಿದ್ರು. ನನಗೆ ಬಂದ್ಯಾ ಬಂದ್ಯಾ ಅಂತ ಫೋನ್ ಮಾಡ್ತಾನೇ ಇದ್ರು ಪಾಪ. ಮಧ್ಯಾಹ್ನದಿಂದ ಬಂದರೆ ಮನೆಯವ್ರ ಮನೆಗೆ ಬಂದಾಗಿಂದ ನಾನು ಸ್ವಲ್ಪ ಲೇಟ್ ಆಯಿತು. ಖುಷಿಗೆ ಸ್ನಾನ ಮಾಡಿಸಿ, ಅವಳು ಮಲಗಿಸಿ, ಸ್ವಲ್ಪ ರೆಸ್ಟ್ ಮಾಡಿ, ಅವ್ನು ರಿಷಿನೂ ಕೂಡ ಬಂದಿದ್ನಲ್ಲ, ಸೊ ರೆಸ್ಟ್ ಮಾಡಿ ಆಮೇಲೆ ನಾವು ಸ್ವಲ್ಪ ಲೇಟಾಗಿ ಬಂದ್ವಿ.
ಅಕ್ಕ, ಎರಡೆರಡು ಮೊಟ್ಟೆ ತರ ಕೇಳಿದೆ, ಮೊಟ್ಟೆ ತರ್ಲಿಲ್ವಲ್ಲೇ?
ಬರೋದ್ ಬರ್ತೆ ನಾಲ್ಕು ಮೊಟ್ಟೆ ತಗೋಬಾ ಹಂಗೆ ಅಲ್ಲಿಂದ ಅಂತಾಳೆ ಇವಳು ಅಜ್ಜಿ ಇವಳು.
ಅಲ್ಲಿ ಏನಾಗ್ಬಿಡ್ತು?
10 ಮೊಟ್ಟೆ ತರಿಸ್ದೆ.
ಮೊಟ್ಟೆ ತರ್ಸಿದ್ಲ.
ಎಗ್ ಆಮ್ಲೆಟ್ ಮಾಡ್ಕೊ.
ಎಗ್ ಆಮ್ಲೆಟ್ ಎರಡನ್ನ ಕಬಾಬ್ಗೆ ಏನಕ್ಕೋ ಮಾಡಕ್ಕೆ ತೆಗ್ದಿಟ್ಟಿದ್ಲು.
ಏನ್ ಆಡ್ತಾರೆ, ಖಾಲಿನೇ ಆಗೋಯ್ತು. ಈಗ
ಅಲ್ಲಿ ಈರುಳ್ಳಿ ಉಳ್ಬಿಟ್ಟಿದ್ದೆ, ಮೊಟ್ಟೆ ಉಳ್ಕ ಎರಡು ತೆಗ್ದಿಟ್ಬಿಟ್ಟಿದ್ದೀನಿ ಅಂದ್ರು. ಆಮೇಲೆ ಹಾಕೋಗಿ ಆಮೇಲೆ ಬೇಗ ತರ್ಸ್ಕೊಂಡ್ರೆ ಆಯ್ತು ಒಂದೇ.
ನನ್ನ ಎಡಗೈ ಹೋಗ್ಬಿಡ್ತು.
ಅವ್ನ್ ತರ್ಸಕ್ ಹೇಳಿದ, ಮತ್ತೆ ತರ್ತೀನಿ ಅಂದ. ಇದಕ್ಕಿದಂಗೆ ಫೋನ್ ಮಾಡ್ದು.
ಅವ್ನು ಇವತ್ತು ವರ್ಕೌಟ್ ಮಾಡ್ಲಿಲ್ಲ ಅಂದ್ರೆ ಆಗಲ್ವಂತೆ ಅದಕ್ಕೆ.
ಅದಕ್ಕೆ ವರ್ಕೌಟ್ಗೆ ಹೋಗ್ಬಿಟ್ಟ ಅವನು.
ಒಂದ್ ಇಂಚು ಶೋಲ್ಡರ್.
ಇನ್ನು ಶಿಲ್ಪ ಮನೆಗೆ ಲಾಸ್ಟ್ ಟೈಮ್ ಬಂದಿದ್ದೆ ನಾನು. ಲಾಸ್ಟ್ ಟೈಮ್ ಬಂದಾಗಲೂ ಕುಶಿಮಾ ಈ ಸಿಂಗಲ್ ಸೋಫಾ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ಲು. ಇದು ಇವಾಗಲೂ ಅಷ್ಟೇನೆ, ಆ ಸೋಫಾ ಮೇಲೆ ಕುತ್ಕೊಂಡು ಆಟ ಆಡ್ತಾಯಿದ್ಲು. ಸೊ ಇನ್ನು ಶಿಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ಲು. ಫ್ರೆಂಡ್ಸ್, ಇವಾಗ ನಮ್ಮ ಹುಡುಗಿ ಮದುವೆ ಆದಮೇಲೆ ಮುಖದಲ್ಲಿ
ಕೋಳೆ
ಕೊಳೆ ಕೊಳೆ ಬಂದಿಲ್ಲ, ಕಳೆ ಬಂದಿದೆ. ಚೆನ್ನಾಗಿ.
ಏನಂದ್ರೆ ಅದೇ ಇವಾಗ ಕುಂಕುಮ ಬೇರೆ ಕಂಪಲ್ಸರಿ ಮ್ಯಾಂಡೇಟರಿ ಇರ್ಬೇಕಲ್ಲ, ಅದ್ರದ್ದೇ ಸ್ವಲ್ಪ ಒಂಥರ ಲುಕ್ ಅಲ್ವಾ?
ಚೆನ್ನಾಗಿ ಬಂದಿದೆ. ನನ್ಗೆ ಫೀಲ್ ಆಯ್ತು ಅದು. ಅಂದರೆ ಫೇಸಲ್ಲಿ ಸ್ವಲ್ಪ ಗ್ಲೋ ಥರ ಕಾಣಿಸ್ತಾ ಇದೆ, ಅದು ಫೀಲ್ ಆಯಿತು. ಮದುವೆ ಆದಮೇಲೆ ಕೆಲವ್ರಿಗೆ ಈಗ ಆಗುತ್ತೆ.
ನಿದ್ದೆ ಆದ್ಮೇಲೆ
ನಾಚ್ಕತ್ತಾಳೆ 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 ತುಂಬಾ. ಖುಷಿಮಾ ಎಂತ ಮಾಡ್ತಾ ಇದೀಯಾ ಖುಷಿ? ಏ ಲಿಪ್ಸ್ಟಿಕ್ ಎಲ್ಲ ಮುಟ್ತಾವಳೆ, ಎತ್ಕೊಂಡ್ಲು ಲಿಪ್ಪಮ್ ಲಿಪ್ಪಮ್ಮು.
ನೋಡಿ.
ಅಪ್ಪ ಅಪ್ಪ ಬಪ್ಪ ಈ ಕಡೆ ಬಿಡ, ಬಾ ಬಾ.
ಏನಾಯ್ತು? ಫ್ರೀ ಫ್ರೀ, ನೀ ಮನೆ ತರ ಏನ್ ಬೇಕಾದ್ರೂ ಮಾಡ್ಬೋದು.
ಇವಾಗ ಬಂದು ಶಿಲ್ಪಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾಳೆ ಅಡುಗೆಗೆ ಅಂತ ಹೇಳ್ಬಿಟ್ಟು. ಅವ್ ಏನು ಮಾಡೇ ಇಲ್ಲ ಅಡುಗೆಗೆ, ನಾವು ಇವಾಗ ರೆಡಿ ಮಾಡಬೇಕು
ಗೆಸ್ಟ್ ತರ ಕರೆದ್ಲು, ನಾವೇ ಇವಾಗೆಲ್ಲ ಸೇರಿ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ವಿ. ಏನಂತಂದರೆ ಎಲ್ಲರೂ ಅಂದರೆ ಹೆಂಗೆ
ಇವಾಗ ಪ್ಲಾನ್ ಚೇಂಜ್ ಆಗಿದೆ, ನಾನ್ ವೆಜ್ ಆಮೇಲೆ ವೆಜ್.
ಹೇಳೋದು, ವೆಜ್ ಅಂತ ಪ್ಲ್ಯಾನ್ ಆಗಿತ್ತು, ಇವಾಗ ನಾನ್ ವೆಜ್ಜಿಗೆ ಟರ್ನ್ ಆಗಿದೆ. ನಾನ್ ವೆಜ್ ಆದರೆ ಬೇಗ ಬೇಗ ಮಾಡ್ಬಿಡ್ಬೋದು, ವೆಜ್ ಆದರೆ ಬೇಗ ಆಗಲ್ಲ ಅಂತ.
ಲೈಟ್ ಆಗ್ತಾ ಇನ್ನೂ ಚೆನ್ನಾಗಿ ಬರುತ್ತೆ, ಎಕ್ಸ್ಟ್ರಾ ಫೋಕಸ್. ನನ್ನ ಕೈ
ಡೈರೆಕ್ಟಾಗಿ ಲೈಟ್ ಇದೆ ಅದಕ್ಕೆ. ಇಲ್ಲ ಕೆಲವ್ರಿಗೆ ಇಲ್ಲೋಡು ಕೈ ಬಣ್ಣ ಫೇಸಲ್ಲಿಲ್ಲ, ಇವಳು ಕೈ ಬಣ್ಣ ಫೇಸಲ್ಲಿಲ್ಲ, ಹಂಗೆ ಒಬ್ಬೊಬ್ರಿಗೆ ಒಂದೊಂಥರ. ಓಕೆ, ಇವಾಗ ಶಿಲ್ಪಾಗೆ ಮನೆ ಕ್ಲೀನ್ ಮಾಡಿಬಿಡ್ತಾ ಇದ್ದಾಳೆ. ಎಲ್ಲ ಬೆಳಗ್ಗೆನೆ ಬಂದಿದ್ದು ನಮ್ಮ ಮಾಮ ಭುವನ ಎಲ್ರೂ. ಇವಳು ನೀ ಎಷ್ಟೊತ್ತಿಗೆ ಬಂದಿದ್ದು?
ನಾನೊಂದು 2 o'clock.
2 o'clock ಬಂದಿದ್ದು. ಸೊ ಆ ಅಡುಗೆ ಅದು ಇದು ಬ್ರೆಡ್ ಟೋಸ್ಟ್ ಅದು ಇದು ಅಂತ ಎಲ್ಲ ಹಿಂಗೆ ಮಾಡಿಕೊಟ್ಟು ಬಂದಿರೋರಿಗೆ ಉಪಚಾರ ಮಾಡ್ತಾ ಮಾಡ್ತಾ ಎಲ್ಲ ಲೇಟ್ ಆಗಿದೆ, ಅದಕ್ಕೆ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಇವಾಗ ನಾವು ಹೋಗಿ ಅಡುಗೆಗೆ ಬೇಗ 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 ರೆಡಿ ಮಾಡಬೇಕು. ನಾವು ವೆಜ್ಜು ಇವತ್ತು, ಇವರೆಲ್ಲ ನಾನ್ ವೆಜ್ ತಿಂತಾರೆ. ಸೊ ಅವ್ರು ನಾನ್ ವೆಜ್ ಮಾಡ್ಕೋತಾರೆ, ನನಗೇನು ವೆಜ್ ಅಂತ ಏನೇ ಅಷ್ಟೊಂದು ಏನು ಬೇಡ.
ಇವತ್ತನೇ ಹಿಂಗೆ ಸ್ಮೆಲ್ ತೋರಿಸೋದು, ನಾವು ಹಿಂಗೆ ತಿನ್ನೋದು.
ಅದೊಂದು ಸ್ವಲ್ಪ ಫೀಲ್ ಆಗುತ್ತೆ, ಅದೆಲ್ಲ ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಫೀಲ್ ಆಗುತ್ತೆ, ಆದರೂ ಪರವಾಗಿಲ್ಲ, it's okay. ಬನ್ನಿ ಅವಳಿಗೆ ಹೆಲ್ಪ್ ಮಾಡ್ಕೊಡು.
ನಾಳೆ ನಾಳೆ ನೀವು ಜಮಾಯಿಸಿ.
ನಾಳೆ ನಮ್ಮ ಮನೆಯಲ್ಲಿ. ಸೊ ಓಕೆ, ನೋಡೋಣ ಏನೇನು ಅಡುಗೆ ಮಾಡ್ತಾರೆ ಏನು ಎತ್ತ ಅಂತ. ನಾನ್ ವೆಜ್ ನನಗೂ ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡೋಣ, ಅವಳ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ, ಅದಕ್ಕೆ ಇಲ್ಲಿ ರೂಮಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಖುಷಿಮೆ ಏನೋ ತರಲೆ ಮಾಡ್ತಾಳೆ, ಹೊಚ್ಕೋತಾಳಪ್ಪ ತುಟಿಗೆ.
ಹಚ್ಕೊಂತಿದ್ದಾಳೆ ಕಣಪ್ಪ.
ಖುಷಿ ಬಾಯ್ಲಿ
ಅದ್ರಲ್ಲಿಲ್ಲ ಬಚಾವು.
ಬರ್ಲೋ.
ವಾವ್
ಏ ಖುಷಿ ಅಲ್ಲಿ ಮಾ ಶಿಲ್ಪದಮ್ಮ ಅದು ತುಟಿ ಹಚ್ಕೊಂಡವಳು ತುಟಿಗೆ ಸ್ವಲ್ಪ ನೋಡಲ್ಲ.
ವಾವ್, ಇನ್ಫೆಕ್ಷನ್ ಆಗುತ್ತೆ ಶಿಲ್ಪ.
ಖುಷಿಮಾ ಖುಷಿಮಾ
ಎಲ್ಲಿ ನೋಡು. ವಾ,
ಏ ಹಂಗೆ ಚೇಂಜ್ ಹಂಗೆ ಚೇಂಜ್ ಅನ್ಕಡೆ ಹಂಗಂಗೆ ಚೇಂಜ್.
ಸೂಪರ್.
ತಗೋ ನೀನ್ ತಗೋ ಅಂತೆ. ಇವಾಗ ಇನ್ಫೆಕ್ಷನ್ ಆಗಲ್ಲ ಇವಳಿಗೆ.
ಡ್ರೈ ಆಗ್ಬಿಟ್ಟೈತೆ ಫುಲ್ಲು. ಏನಿಲ್ಲ.
ಅಂಥದ್ದೇ ಕೊಡ್ಬೇಕು ಇವಳಿಗೆ, ಡ್ರೈ ಆಗಿರೋದನ್ನೇ ಕೊಡ್ಬೇಕು ಇನ್ಮೇಲೆ ನಾನು ಆಟ ಆಡ್ಬೇಕು ಅಂದ್ರೆ.
ಅಷ್ಟೇ ಅಷ್ಟೇ.
ಅಷ್ಟೇ ಸಾಕಮ್ಮ. ಹಾಂ ಇಲ್ಲಿ ಹಾಂ ಬಾಚುತ್ತೀನಿ ಬಾ ಅಂತ.
ಹಾ ಸಾಕು. ನೀನ್ ಬಚ್ಕೋ, ನೀನ್ ಬಚ್ಕೋ.
ಎಲ್ಲರೂ ಟಿವಿ ನೋಡ್ತವ್ರೆ ಅಲ್ಲಿ ಕೂತ್ಕೊಂಡು. ನನ್ನ ತಮ್ಮ ಅದಿರು ಟಿವಿ ನೋಡ್ತವ್ರೆ. ನಾವಿಲ್ಲಿ ಕೂತಿದ್ದೀವಿ ರೂಮಲ್ಲಿ.
ಏ ರಿಷಿಗೂ ತುಂಬಾ ಪ್ರೀತಿ ತೋರಿಸ್ತಾ ಇದ್ದಾಳೆ ಇವತ್ತು.
ಕಿಶಿ ಕೊಡು, ಕಿಶಿ ಕೊಡು.
ರಿಷಿಗೂ ಸಿಕ್ಕಾಪಟ್ಟೆ ಲವ್ವು, ನಿಂಗೂ ಅಷ್ಟೇ, ಎಲ್ರಿಗೂ ಹಂಗೆ ಇದು ಮಾಡ್ತಾರೆ.
ಬಂದ್ಲು, ಹಠ ಮಾಡ್ಲಿಲ್ಲ, ಆರಾಮಾಗಿ ಬಂದ್ಲು ಬಾ ಅಂದ ತಕ್ಷಣ.
ಹಾ ಅದೇ ಶಿಲ್ಪ ಮನೆಗೆ ಬಂದ್ಬಿಟ್ಟು ಎಲ್ಲ ಏನೇನಿದೆ ಎತ್ತ ಅಂತ ಎಲ್ಲ ಹುಡುಕಿ ತಡುಕಿ ತಗೊಂತ ಇದ್ದಾರೆ ನೋಡಿ. ಅಲ್ಲಿ ಹೆಂಗ್ ಸಿಕ್ಬಿಡ್ತು ನಿಂಗೆ? ಹಾ, ಅದು ಇಟ್ಟೇ ಇಟ್ಕೊಂಡಿರ್ತಾಳೆ ಬಿಡು ಮನೆಯಲ್ಲಿ, ಅದು ಮಿಸ್ ಇಲ್ಲ.
ನಿನ್ನೆ ನಮ್ಮ ಮನೇಲಿ ಮಾಡಿದ್ವಿ ಪನ್ನೀರ್.
ಅಮ್ಮು
ಪನ್ನೀರ್
ಇವೆಲ್ಲ ಮುಟ್ಟಬಾರ್ದು.
ವೆಜ್ ಮಾಡಕ್ ತಂದಿದ್ಲಲ್ಲ,
ಸೇಮ್ ಪನ್ನೀರ್ ಮಸಾಲ ಹಾಕ್ಬಿಟ್ಟೆ ಮಾಡಿದ್ವಾ, ರೆಸ್ಟೋರೆಂಟ್ ತರನೇ ಸ್ವೀಟ್ ಸ್ವೀಟ್.
ಅದೆಲ್ಲ ಹೊಡೆದೋಗುತ್ತೆ. ಬಾಯ್ಲಿ ಬಾಯ್ಲಿ ಮೊಬೈಲ್ ನೋಡ್ಬಾ. ಹಾ, ತಗೊಂಬ ತಗೊಂಬ ತಗೊಂಬ.
ಹೌದಾ? ಏನ್ ಮಾಡಿದೆ ಪನ್ನೀರು?
ಪನ್ನೀರ್ ಮಸಾಲ ಮತ್ತೆ ಪರೋಟ.
ಓಕೆ ಅಷ್ಟೇ.
ಕಾಫಿ ಬೇಡ.
ನನಗೆ ಬಿಸ್ಕೆಟ್ ಹತ್ರ ನಾನು ತಿಂತಿರ್ತೀನಿ.
ಇಲ್ಲ ಇಲ್ಲ, ನಾನು
ನಂಗೆ ಬಿಸ್ಕೆಟ್.
ಏಟು ಹಾ ಡಾಲ್ ತಗೊಂಡ್ ಬಾ ಈ ಕಡೆ, ಇಲ್ಲಿ ಬುವ ಹತ್ರ ಬಾ. ಬಾ ಫೈನಲಿ ಇವಾಗ ಅನಿಸ್ತಲ್ಲ ಮ್ಯೂಟ್ ಮಾಡಬೇಕು ಅಂತ.
ಏ, ನಮ್ ನಿವಿ ಬಂದ್ರೆ ಅದಕ್ಕೆ ಇರ್ತೀನಿ ಕಣೆ.
ಬಾ ಖುಷಿ,
ಇಲ್ಲಮ್ಮ
ಅಲ್ಲೇ ಕೆಳಗೆ ಇರ್ತೀವಿ, ಬನ್ನಿ ಕೆಳಗೆ ಹೋಗೋಣ.
ತುಂಬಾ ದೂರ ಇಲ್ಲ ಅಲ್ಲ, ಬಾ ಬಾ.
ಏನೋ ಜಾತ್ರೆ ಕರ್ಕೊಂಡು ಹೋಗಂಗ್ ಮಾಡ್ರಿ, ಕರ್ಕೊಂಡು ಹೋಗಾಳೆ ನೋಡ್ಲಾ ಅಂತ.
ಯಾವಾಗ್ಲೂ ಇರುತ್ತೆ ಫ್ರಿಜ್ಜಲ್ಲಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಚಾಪಲ್ ತಗೊಂಡ್ಬಿಟ್ರು.
ಅದು ಮದುವೆ ಆಗದಾಗ ತಂದಿದ್ ಕಣೆ ಅದು.
ಅಪ್ಪ ನಿನ್ನೆ ತಂದಿಟ್ಟಿದ್ದು.
ನಿನ್ನೆ ತೆಗ್ದ.
ಫುಲ್ಲು ತಿಂದ್ಮೇಲೆ ಅಪ್ಪ ಏನಾರು ಹೇಳ್ಬಿಟ್ಟಿದ್ರೆ ನೋಡಕ್ ಆಗ್ತಿರ್ಲಿಲ್ಲ.
ಇನ್ನು ನಾವೆಲ್ಲರೂ ವೆಜ್ ಮಾಡಬೇಕು ಅಂತ ಶಿಲ್ಪ ಹೇಳಿದ್ದು, ನಾನ್ ವೆಜ್ ಮಾಡೋ ಪ್ಲ್ಯಾನ್ ಆಯ್ತಂತೆ. ಸರಿ ಹಾಗಿದ್ರೆ ನನಗೆ ಏನಾದ್ರು ಸಿಂಪಲಾಗಿ ಏನಾದ್ರು ಒಂಚೂರು ಮಾಡಿ ಸಾಕು, ನಾನು ಒಬ್ಬಳೇ ಅಲ್ವಾ ಅಂದ್ಬಿಟ್ಟು ಮಶ್ರೂಮ್ ಪಲಾವ್ ಮಾಡು ಅಂತ ಹೇಳಿದೆ. ಇನ್ನು ಮಿಕ್ದವ್ರಿಗೆಲ್ಲ ನಾನ್ ವೆಜ್ಜೇ ಮಾಡು ಅಂತ ಹೇಳಿದೆ. ಚಿಕನ್ ಎಲ್ಲ ತರಿಸಿದ್ಲು. ತರಿಸಿ ಅದಕ್ಕೆಲ್ಲ ಏನೇನೋ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಸರಿ ಅಂದ್ಬಿಟ್ಟು ಅಷ್ಟರಲ್ಲಿ ಒಂದಷ್ಟು ಐಟಮ್ ಮೊಟ್ಟೆ ಅದು ಇದು ಎಲ್ಲ ಬೇಕಾಗಿತ್ತು ಅಂತ ಇದ್ಲು. ಸರಿ ಬನ್ನಿರಿ, ಇಲ್ಲೆಲ್ಲ ಅವ್ರ ಅಪಾರ್ಟ್ಮೆಂಟಲ್ಲಿ ಏನೇನೋ ಮಾರ್ಟ್ ಇದೆ ಅಂತ ಹೇಳ್ತಿದ್ಲು. ಅಲ್ಲಿ ಹೋಗಿ ತೊಗೊಬರೋಣ, ಹಂಗೆ ಒಂದು ವಾಕ್ ಆದಂಗತ್ತೆ, ಖುಷಿ ಮಗು ಅಲ್ಲಿ ಪ್ಲೇ ಏರಿಯಾ ಇದೆ, ಬಾ ಅಕ್ಕ ಆಟ ಆಡ್ಸುವಂತೆ ಅಂತ ಹೇಳಿದ್ಲು. ಸರಿ ಅಂತ ಬಂದ್ವಿ ಎಲ್ರೂ. ಬೇಕಾಗಿರೋ ಐಟಮ್ಸು ಅಲ್ಲಿ ಪಪ್ಸು ಕೂಡ ತುಂಬ ಚೆನ್ನಾಗಿತ್ತು, ಕುಕ್ಕೀಸು, ಪಪ್ಸು, ಚಿಪ್ಸು ಅದೆಲ್ಲ ಒಂದಷ್ಟು ತೊಗೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್ ಮನೆಗೆ ಬಂದ್ವಿ ಇವಾಗ.
ಅಲ್ಲ ಕಣಕ್ಕ, ನಿನ್ ಮಗಳು ಜೇನುದುಳು ಜೊತೆ ಆಟ ಆಡ್ತಾಳೆ, ಚೂರು ಚುಚ್ಚಿದ್ರೆ
ಹೌದಾ? ಕಚ್ಚಿದ್ರೆ ಚುಚ್ಚಿದ್ರೆ
ಅದು ಬದುಕೈತೆ, ಅದು ಬದುಕಿದೆ,
ಮುಳ್ಳು ಚುಚ್ಚಿದ್ರೆ ಅಂತ ಸತ್ತೋಯ್ತೆ ಕಚ್ಚಕ್ಕೆ.
ತೋರ್ಸು ಎಲ್ಲಿದೆ ಅದ್ರ ಮುಳ್ಳು, ತೋರ್ಸು ಅದ್ರ ಮುಳ್ಳು
ಬದುಕಿದೆ ಅದು.
ಸತ್ತೋಯ್ತೆ,
ಎಲ್ಲಿದೆ ಅಂತ. ಏ ಬದುಕಿದ್ಯಾ?
ಬದುಕಿಲ್ಲ, ಸತ್ತೋಯ್ತು.
ಒಂದ್ಸಲಿ ನೋಡು,
ಅಳ್ಳಾಡಿಸ್ತಾ ಇದೆ ಮೂತಿ, ಬದುಕಿದೆ
ಬದುಕಿದೆ ಅಂತ ಹೇಳ್ತಿಲ್ವಾ?
ಬದುಕಿದ್ರೆ ಹಿಂಗ್ ಹಾರಾಡ್ತಿರ್ಲಿಲ್ವ? ನಾನ್ ಅಲ್ಲಾಡ್ಸ್ತಿರೋದು.
ಬದುಕಿದೆ, ಮೂತಿ ಮೂತಿ ಅಳ್ಳಾಡ್ತಾ ಇದೆ.
ಮೂತಿ ನೋಡು.
ಸೋ ಬತ್ಕಾಯ್ತೋ ಸತ್ತಾಯ್ತೋ ಬಿಡ್ರೆ.
ಖುಷಿಮಾ ಇದ್ರ ಜೊತೆ ಎಲ್ಲ ಆಟ ಆಡ್ತೀಯ ನೀನು?
ನಮಗಿನ್ಯಾರು ಆಟ.
ಓ ಅಯ್ಯೋ ಭಯ ಆಗ್ತಿದೆ. ಏನೇನಾಗ್ತಿದೆ ಹೇಳುತ್ತ ಶಿಲ್ಪ?
ಕಬಾಬ್ ಪೌಡರ್, ಚಿಲ್ಲಿ ಪೌಡರ್.
ಹಾ, ಆ ಚಿಲ್ಲಿ ಪೌಡರ ಇದು?
ಅದು ಅಂದ್ರೆ ನಾನು ಈ ತರ ಮಾಮೂಲಿ ಚಿಲ್ಲಿ ಪೌಡರ್ ಯೂಸ್ ಮಾಡಲ್ಲ, ಈ ತರ ಚಿಲ್ಲಿ ಪೌಡರ್ ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಈ ತರ.
ಓ ಯಾವ ಥರ ನಮ್ಗೊಂಚೂರು ಹೇಳು. ಇದು ಓಪನ್ ಮಾಡ್ರ?
ಸಾರಿ, ಅದೆಲ್ಲ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ ನನಗೆ.
ಓಕೆ ಓಕೆ, ಇವಾಗ ಈ ಕಡೆ ಕಬಾಬ್ ಮಾಡ್ತಾ ಇದ್ದಾಳೆ, ಈ ಕಡೆ ಏನೋ ಸಿಂಪಲ್ ಆಗಿ ಏನೋ ಗ್ರೇವಿ ಮಾಡ್ತಾ ಇದ್ದಾಳೆ ನಮ್ಮ ಶಿಲ್ಪ. ಆಮೇಲೆ ಮೊಟ್ಟೆ ಹಾಕ್ತಾ ಇದ್ಯಾ ಕಬಾಬ್ ಪೌಡ್ರ್ ಹಾಕಿ? ಶಿಲ್ಪ ಏನು, ಶಿಲ್ಪ ಮಾಡೋ ಕಬಾಬು ಎಲ್ರಿಗೂ ತುಂಬ ಇಷ್ಟ ಅಂತೆ ಫ್ರೆಂಡ್ಸ್ ಅವ್ರ ಮನೆಯಲ್ಲಿ.
ಇದೊಂದು ರೀಲ್ಸ್ ಅಲ್ಲಿ ಬಂದಿದೆ ನೋಡಿದ್ಯಾ, ಬೆಕ್ಕು?
ನಾನು ಕಳ್ಸಿದ್ನಲ್ಲ ರೀಲ್ಸ್ ಎಲ್ಲ ನೋಡಿದ್ಯಾ?
ನಾನು ನೀವ್ ಏನಾದ್ರೂ ನೀವೇ ಹೆಂಗ್ ಅಂದಾಗ ಅದು.
ನಾನು ಕಳ್ಸಿದ ರೀಲ್ಸ್ ಎಲ್ಲ ನೋಡಿದ್ಯಾ?
ಅದ್ರ ರಿಲೇಟೆಡ್
ನಾಯಿದು, ಯಪ್ಪ ಕಾಮಿಡಿ.
ಅದೇ ಬೆಕ್ಕಿಂದ ಅದ್ರಲ್ಲೇ ಇದ್ದಿದ್ದು ಮತ್ತೆ ಶಾಕಿಂಗ್.
ಅದ್ರಲ್ಲಿ
ಹಂಗೆ ಶಿಲ್ಪ ಮಾಡೋ ಕಬಾಬ್ ಎಲ್ಲರಿಗೂ ಇಷ್ಟ.
ನಂಗೆ ಅನಿಸ್ತೈತೆ.
ಅನ್ರಿ ಅನ್ರಿ, ನಮ್ಮ ಮನೆ.
ಅವಳಿಗೆ ಏನೋ ಇವಾಗ ಬೇರೆ ಇದು, ಅವಳಿಗೆ ಏನೇನ್ ಮಾಡೋಣ ಅಂತ.
ಏನೇನು ಮಾಡಿ ಎಲ್ಲಾರು ನಾನು.
ಹಿಂಗೊಬ್ಳೆ ಸಾಯ್ಲಿ ಇಲ್ಲ.
ಏ, ಒಬ್ಳೆ ಸಾಯ್ಲಿ ಅಲ್ಲ, ಎಲ್ರನ್ನೂ ಎಕ್ಸ್ಪ್ರೆಸ್ ಮಾಡ್ಲಿ ಅಂದ್ರೆ ಏನಂತಾರೆ ಅದಕ್ಕೆ?
ಇಂಪ್ರೆಸ್ ಮಾಡೋಣ. ಇಂಪ್ರೆಸ್.
ಇಂಪ್ರೆಸ್, ಸಾರಿ, ಎಕ್ಸ್ಪ್ರೆಸ್ ಅಂತೀನಿ, ಇಂಪ್ರೆಸ್. ಇವಾಗ ಫ್ರೆಂಡ್ಸ್, ಏನೇನೋ ಪೌಡ್ರ್ ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್.
ನೀವು ಮೈದಾ ಹಿಟ್ಟಲ್ಲಿ ಪೂರಿ ಮಾಡ್ತಿದ್ದೀರೋ ಕಬಾಬ್ ಮಾಡ್ತಿದ್ದೀರೋ ಗೊತ್ತಾಗ್ತಾ ಇಲ್ಲಲ್ಲ.
ಫ್ರೆಂಡ್ಸ್, ಮಿನಿಮಮ್ ಅಂದ್ರೂ ಒಂದು 10 ಪೌಡ್ರ್ ಬಿದ್ದಿದೆ ಇಲ್ಲಿ. ಇವಾಗ ಯಾವ ಪೌಡ್ರು?
ಉಪ್ಪು ನೋಡಿ ಅಕ್ಕ, ಹೆಂಗಾಗ್ತೋಳೆ.
ಉಪ್ಪು. ಓ ಮೈ ಗಾಡ್ ಶಿಲ್ಪ, ಇದೆಲ್ಲ ನಾನು ಕೇಳೋದು ಇಲ್ಲ, ಯಾಕೆಂದ್ರೆ ಅಷ್ಟು ಪೌಡ್ರ್ ಹಾಕ್ಬಿಟ್ಟೆ ಶಿಲ್ಪ ನೀನು.
ಅಕ್ಕ, ಎಲ್ಲೇ ಏನು ಪೌಡ್ರ್ ಹಾಕೇ ಇಲ್ಲ ನಾನು.
ಹೌದಾ? ನೋಡಿ, ಇವಾಗ ಮಿಕ್ಸ್ ಮಾಡ್ತಾ ಇದ್ದಾಳೆ ನೋಡಿ.
ಅವಳಿಗೆ ಕಾನ್ಫಿಡೆಂಟ್ ಇದೆ ಅವಳ ಅಡ್ಗೆ ಮೇಲೆ.
ಹಾ, ಏನೋ ಮಾಡ್ತಾ ಇದ್ದಾಳೆ.
ಕಲರ್ ಪುಡಿ ಏನಾರು ಹಾಕ್ತೀರಾ?
ನಾಳೆ ನಮ್ಮ ಮನೆಗೆ ಹಿಂಗೆ ಬಂದ್ ಮಾಡ್ಬಿಡೋಣ ಇದು.
ನೋಡ, ಅದನ್ನ ಹೆಚ್ಚಿಬಿಟ್ಟು ಮಸಾಲೆನೆಲ್ಲ ಮತ್ತೆ
ಇಲ್ಲ, ಒಂದೆರಡು ಬಿಟ್ಟೆ ಅದಕ್ಕೆ ಮತ್ತೆ. ಇನ್ನೂ ಎರಡಾ?
ಅಷ್ಟೇ ಪುಡಿನಾ?
ಏಯ್, ಇನ್ನೂ ಎರಡಂತೆ ಫ್ರೆಂಡ್ಸ್, ಇನ್ನೂ ಎರಡಂತೆ.
ಮಾರ್ಕೆಟ್ ತರ್ಬೇಕಾ? ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಏ, ಫೈನಲಿ ತಿಂದೋರಿ, ನಾನಂತೂ ತಿನ್ನಲ್ಲ, ತಿಂದೋ ಟೇಸ್ಟ್ ಹೇಳಿ ಹೇಳ್ಬೇಕು. ಅಯ್ಯಪ್ಪ, ಓ ಬೆಳ್ಳುಳ್ಳಿ ಕಬಾಬ್.
ತೊಳ್ದಾಕೆ ಮುಗೀತ್ ಕತೆ ಇವತ್ತು.
ಫ್ರೆಂಡ್ಸ್, ಬೆಳ್ಳುಳ್ಳಿ ಯಾವ್ದ್ರಲ್ಲಿ ಜಜ್ಜಬೇಕು ಅಂದ್ರೆ ಫ್ರೆಂಡ್ಸ್, ಈ ತರ ಚೆಂಬಲ್ಲಿ ನೀವು ಜಜ್ಜಿದ್ರೆ ತುಂಬಾ ಚೆನ್ನಾಗಿ ಅದು ಏನಾಗುತ್ತೆ, ಜಜ್ಜುತ್ತೆ.
ಜಜ್ಜು ಸ್ಮ್ಯಾಶ್ ಆಗ.
ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್ ನಮ್ಮ.
ಇದು ಗೋಡಂಬಿ ಏನಾರು ಹಾಕ್ತೀಯ ಶಿಲ್ಪ? ಬಾದಾಮಿ ಗೋಡಂಬಿ ಜಜ್ಕೊಡೋಣ.
ಇಲ್ಲೊಬ್ಬ ಫುಲ್ ಬ್ಯುಸಿ ಇದ್ದಾನೆ ಇಲ್ಲಿ ನೋಡಿ, full business man, full busy. ಅಯ್ಯೋ ಕತೆ. ಇವಾಗ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕ್ಬೇಕು ಫ್ರೆಂಡ್ಸ್, ಸಿಪ್ಪೆ ತೆಗಿಬೇಡಿ ಯಾವುದೇ ಕಾರಣಕ್ಕೂ. ಸಿಪ್ಪೆ ಸಮೇತ ನೀವು ಇದು ಎರಡು ಐಟಮ್ ಮರ್ತಿದ್ದಿದಾ, ಬೆಳ್ಳುಳ್ಳಿ ಕರ್ಬೇವು ಸೊಪ್ಪಿನ ಕಬಾಬ್.
ಲಾಸ್ಟಿಗೆ ಕರಿಯುವಾಗ ಹಾಕ್ಬೇಕು ಕಣೆ.
ಚಂದೆ.
ಚಟಪಟ ಚಟಪಟ.
ಚಟಪಟ. ಕರ್ಬೇವು ಸೊಪ್ಪಿನ ಕಬಾಬ್.
ಅವಳು ಏನೇನ್ ಹಾಕ್ತಾಳೆ ಎಲ್ಲಾದ್ರದ್ದು. ಬೆಳ್ಳುಳ್ಳಿ ಕಬಾಬು, ಕರ್ಬೇ ಸೊಪ್ಪು.
ನಾನು ಅವಾಗಿಂದ ಕ್ಯಾಮ್ರಾ ಇಟ್ಕೊಂಡು ಕೂತಿದ್ದೀನಿ, ಮುಗೀತು, ಕಲಿಸ್ತಾಳೆ, ಮಿಕ್ಸ್ ಮಾಡ್ತಾಳೆ, ಮಿಕ್ಸ್ ಮಾಡ್ತಾಳೆ ಅಂತ.
ಕೊನೆಗೆ ಚಿಕನ್ ಕಬಾಬೇ ಆಗುತ್ತಾ ಇಲ್ಲ ಯಾವ್ದಾದ್ರು?
ಇಲ್ಲ ಇಲ್ಲ, ನನಗೆ ಕಾನ್ಫಿಡೆಂಟ್ ಇದೆ ಚೆನ್ನಾಗಿ ಬರುತ್ತೆ ಅಂತ. ಆದ್ರೆ ತಿಂತ ಇಲ್ವಲ್ಲ, ಅದೇ ಬೇಜಾರು.
ಒಂಥರ ಇವದೊಪ್ಪು ತರ ಎಲ್ಲ ಮಿಕ್ಸ್ ಮಾಡಾಕಿ.
ಶಿಲ್ಪ ಕಬಾಬ್.
ಇವತ್ತೋಪು.
ಅಲ್ಲೋಡ ಅಲ್ಲೋಡ, ಕೇಳಿ ಅಲ್ಲಿ.
ಶಿಲ್ಪ ಕಬಾಬ್ ಮಾಡೋ ಚೆನ್ನಾಗಿರುತ್ತೆ.
ಚೆನ್ನಾಗಿರ್ತಾ?
ಫೋನ್ ನಿಂಗೆ.
ಹೌದಾ?
ಆ?
ಏನ ಫುಲ್ ಕಾಮಿಡಿ ಮಾಡ್ತಾ ಇದ್ದಾಳೆ.
ಮತ್ತೆ ಮಾಡು.
ವಾವ್, ಏನೇ ಶಿಲ್ಪ ಹಿಂಗೆಲ್ಲ.
ಕಲರ್ ಪುಡಿ ಹಾಕಲ್ವಾ?
ಅದಕ್ಕೆ ನಾನು ಫ್ಯಾಮಿಲಿ ಇಷ್ಟೊಂದು ಫಿದಾಗಿರೋದು ಎಲ್ರು.
ನೀನ್ ತಿಂದು ಟೇಸ್ಟ್ ನೋಡಿ.
ಅದು ಅವಳು ಕೈ ತೊಳ್ಕೊಂಡಲ್ಲೇನೆ ಅದನ್ನ ಕಲಿಸ್ತಾ ಇರೋದು.
ಚೊಂಬಲ್ಲಿ ಈರುಳ್ಳಿ ಸಿಪ್ಪೆಲ್ಲ ಹಾಕೊಂಡು ಅವೇ ಕುಡಿಯೋದು.
ಆ?
ನೋಡಲ್ಲಿ, ಈರುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ.
ಈರುಳ್ಳಿ ಸಿಪ್ಪೆ ಎಲ್ಲ, ಬೆಳ್ಳುಳ್ಳಿ ಅದ್ರಲ್ಲೇ ಜಜ್ಜದಂತವಳು ಕಬಾಬ್ ಮಾಡುವಾಗ್ಲೆಲ್ಲ.
ಇದು ಸ್ವಲ್ಪ ಮ್ಯಾರಿನೇಟ್ ಆದ್ರೆ ಇನ್ನೂ ಚೆನ್ನಾಗಿ.
ಅದಕ್ಕೆ ಫ್ರಿಜ್ಜಲ್ಲ ಇಟ್ಬಿಟ್ರೆ ಚೆನ್ನಾಗಿರೋ.
ಸ್ಮೆಲ್ ನೋಡ್ರಿ, ಸ್ಮೆಲ್ಲು.
ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ಅದ್ ನೋಡ್ತಿದ್ರೇನೆ ಗೊತ್ತಾಗ್ತಾ ಇದೆ. ಎಲ್ರು ಗೊತ್ತಾಗ್ತಾ ಇದೆಯಾ ಫ್ರೆಂಡ್ಸ್? ನೋಡಿ, ಶಿಲ್ಪ ಯಾವಾಗಲೂ ಹಿಂಗೇನೆ ಸಿಂಕ್ ಹತ್ರನೇ ಇಟ್ಕೊಂಡು ಮಾಡೋದು ಫ್ರೆಂಡ್ಸ್.
ಋಷಿ ಬಾಯಲ್ಲಿ
ಅದಕ್ಕೆ ಟೇಸ್ಟ್ ಅಲ್ಲ, ಅದಕ್ಕೆ ಟೇಸ್ಟ್ ಚೆನ್ನಾಗಿ ಬರೋದು. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಸಿಂಕ್ ಇದೆಯಲ್ಲ, ಎಲ್ಲ ಇಲ್ಲೇ ಹಾಕೋದು.
ಏನ್ ಗೊತ್ತಾ ಫ್ರೆಂಡ್ಸ್, ಸುಮ್ ಕಮೆಂಟ್ ಹೊಡಿತಿದ್ದಾರೆ, ಹುಡುಗಿ ಒಬ್ಳೆ ಈಗ ಹೊಸ್ದಾಗ್ ಮದ್ವೆ ಆಗಿದೆ, ಇಷ್ಟು ಚೆನ್ನಾಗಿ ಮಾಡಿ ಅಡ್ಗೆ ಮಾಡಿ ರೂಢಿ ಇಲ್ಲ, ಹೆಲ್ಪ್ ಮಾಡೋಣ ಅನ್ನೋದು ಯಾರಿಗೂ ಇಲ್ಲ.
ಚಂದ, ಇವಾಗ ಹೇಳು, ಇವಾಗ ಹೇಳೋದು.
ಸುಮ್ ಕಮೆಂಟ್ ಕುಡ್ಕೊಂಡು ಬೇವ್ತು ಹೋಗ್ತಿದ್ದೀನಿ.
ನಾನ್ ಮುಟ್ಟಲ್ಲ ಅದನ್ನ ಇವತ್ತು, ಇಲ್ಲ ಅಂದಿದ್ರೆ ಮಾಡ್ತಾ ಇದ್ದೆ. ಅವ್ವ.
ಫೈನಲಿ ರಿಷಿ ಇವಾಗ ಇದಕ್ಕೆ ಬಂದ.
ಆ ಅಮ್ಮ, ಇನ್ನೊಂದ್ಸರಿ ಹೇಳು.
ಇದನ್ನ ಮಾತ್ರ ಯಾರಿಗೂ ತೋರಿಸ್ಕೊಡಲ್ಲ, ಇದು ನನ್ನ secret recipe.
Selfish friends, secret recipe ಅಂತೆ, ಕಟ್ ಮಾಡೋದು ಮಾತ್ರ.
ಹೆಸರೇ ಸೀಕ್ರೆಟ್ ರೆಸಿಪಿ ಅಂತ ಉಲ್ಟಾ ಇಟ್ಕೊಂಡಿದ್ದೆ ಚಾಕ್ನ. ಸುಮ್ಮನೆ ಕನ್ಫ್ಯೂಷನ್ ಮಾಡಿದೆ.
ಫ್ರೆಂಡ್ಸ್, ಇದು ಸೀಕ್ರೆಟ್ ರೆಸಿಪಿ ಅಂತೆ, ಯಾವುದೇ ಕಾರಣಕ್ಕೂ ತೋರ್ಸಲ್ವಂತೆ. ರೆಸಿಪಿ ಹೇಳ್ಕೊಡು ಶಿಲ್ಪಾ, ಪ್ಲೀಸ್.
ಪ್ಲೀಸ್ ಅಕ್ಕ, ಬೇಡ ಪ್ಲೀಸ್.
ಇದ್ರ ಹೆಸರು Shilpa
Secret recipe, Shilpa secret paneer recipe ಆದ್ಮೇಲೆ ತೋರಿಸ್ತೀವಿ ಫ್ರೆಂಡ್ಸ್. ಇದನ್ನು ತೋರ್ಸಲ್ವಂತೆ ಅವಳು ಯಾವುದೇ ಕಾರಣಕ್ಕೂ, ಅವಳ ಚಾನಲಲ್ಲೇ ತೋರಿಸ್ತಾಳಂತೆ.
ಸುಮ್ಮನೆ.
ಆಮೇಲೆ ಎಲ್ಲರೂ ಶಿಲ್ಪ ನೀವ್ ಯಾಕೆ ಮಾಡ್ತಾ ಇಲ್ಲ?
ಫ್ರೆಂಡ್ಸ್, ಅವಳು ಯಾವುದೇ ಕಾರಣಕ್ಕೂ ಮಾಡಲ್ಲ, ಬೇಜಾರು ಮಾಡ್ಕೋಬೇಡಿ, ನಾವೇ ಕ್ಲಾರಿಟಿ ಕೊಟ್ಬಿಡ್ತಾ ಇದ್ದೀವಿ.
ಯಾಕೆ ಅಂದ್ರೆ ಅಷ್ಟೇ.
ಇಷ್ಟೊತ್ತವರೆಗೂ ಅವಳೇ ತೋರಿಸಿದೀವಿ, ಇವಾಗ ಒಂಚೂರು ನಮ್ಮನ್ನು ತೋರ್ಸ್.
ನಾವು
ಓ, ಇದನ್ನ ತೋರಿಸ್ಬೇಕಾಯ್ತು ಆ್ಯಕ್ಚುಲಿ.
ಅದೇ ಅನ್ಕೊಂಡೆ.
ಇವಾಗ ಆ್ಯಕ್ಚುಲಿ ತೋರಿಸ್ಬೇಕಾಗಿತ್ತು. ಇದನ್ನ ನೋಡ್ಕೊಂಬಿಡಿ ಫ್ರೆಂಡ್ಸ್ ಇಲ್ಲಿ.
ಕೆಲವೊಮ್ಮೆ ಗ್ಲಾಸ್ದು ಹೊಡೆದೋಗ್ಬಿಡುತ್ ಕಣೆ, ಅಲ್ವಾ ಅಕ್ಕ?
ಹಾಂ, ಬಿಸಿ ಹಾಕಿದ್ರೆ. ಹೌದು ಹೌದು ಫ್ರೆಂಡ್ಸ್, ನನ್ನ ಕ್ಯಾಮ್ರಾಮನ್ ಬಂದ, ಇವಾಗ ಅವ್ನ ಕೈಲಿ ಕೊಡ್ತೀನಿ. ಅದನ್ನ ಮಾತ್ರ ಅದೇ ಕಾರಣಕ್ಕೂ ತೋರಿಸ್ಬೇಡ, ಅವಳು ಹೇಳಿದಾಳೆ.
ಇಷ್ಟೇ ಸಾಕು ಅನ್ಸುತ್ತಲ್ಲ?
ಸಾಕು ಸಾಕು, ನಾನು ಪನ್ನೀರ್ ಜಾಸ್ತಿ ತಿನ್ನಲ್ಲ. ಇದಕ್ಕೆ ಹಾಕ್ತೀವಿ ಪಾಯಸಕ್ಕೆ, ಅದನ್ನೊಂಚೂರು ಕಟ್ ಮಾಡ್ಬಿಟ್ಟು ಪುಡಿ ಮಾಡ್ಬಿಡು.
ಅದು ಹಿಂಗಾದ್ರೆ
ನಾವು ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ಯಾಕೆ ಪನ್ನೀರ್ ಮಸಾಲ ಎಲ್ಲ?
ನಮಗೆ ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ಸಾಕು. ಯಾಕೆ ಪನ್ನೀರ್ ಪಾಯಸ ಎಲ್ಲ?
ಪನ್ನೀರ್ ಪಾಯಸ ಎಲ್ಲ ಅಲ್ಲ, ಪನ್ನೀರ್ ಎಂತ ಏನ್ ಮಾಡ್ತಿರೋದು ನೀನು?
ರೋಸ್ಟ್.
ಪನ್ನೀರ್ ತವಾ ರೋಸ್ಟ್.
ಓ.
ತವಾ ರೋಸ್ಟ್.
ಅದು ಅವಳು ತವಾದಲ್ಲಿ ಮಾಡೋದ್ರಿಂದ ತವಾ ರೋಸ್ಟ್, ಪ್ಯಾನಲ್ಲಿ ಮಾಡಿದ್ರೆ ಪ್ಯಾನ್ ರೋಸ್ಟ್.
ಓಕೆ, ಏನಮ್ಮ ಏನಮ್ಮ?
ಅಜ್ಜಿ ಕೈ ಹಾಕೊಂಡಿರೋದಕ್ಕೆ ಈಗ ಜಳಸು ನಿನಗೆ.
ಬಾರಿ.
ಇನ್ನು ಅವಳು ನಾನ್ ವೆಜ್ಗೆ ರೆಡಿ ಮಾಡ್ತಾಯಿದ್ಲು. ನಾನು ಬಂದು ಮಶ್ರೂಮ್ ಪಲಾವ್ ಮಾಡ್ತೀನಿ ಬಿಡು ಪರವಾಗಿಲ್ಲ ಅಂದ್ಬಿಟ್ಟು ಮಶ್ರೂಮ್ ಪಲಾವ್ ಮಾಡಿದೆ. ಹಾಗೆ ಸ್ವಲ್ಪ ಸ್ವಲ್ಪ ಪಾತ್ರೆಗಳೆಲ್ಲ ಬೀಳ್ತಾಯಿತ್ತು ಸಿಂಕಲ್ಲಿ, ಹಾಗೆ ತೊಳ್ದು ತೊಳ್ದು ಹಾಕ್ತಾಯಿದ್ದೆ. ಯಾಕೆಂದರೆ ಎಲ್ಲ ಅಡುಗೆನೂ ಒಬ್ಳು ಕೈಲೇ ಮಾಡೋಕ್ಕೆ ಅಂತ ಬಿಡೋಕ್ಕಾಗಲ್ಲ ನಾವು. ಸೊ ಎಲ್ಲರೂ ಸೇರಿಕೊಂಡು ಹೆಲ್ಪ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಹೀಗಿತ್ತು. ಆ್ಯಂಡ್ ಚಾಂದಿನಿಯ ಹಸ್ಬೆಂಡ್ ನಮ್ಮ ನಿವಿ ಕೂಡ ಬಂದರು. ಅಲ್ಲೂ ಮಾತಾಡಿಸ್ಕೊಂಡು ಹಾಗೇನೇ ಎಲ್ಲರೂ ಕೂತ್ಕೊಂಡಿದ್ರು. ಚಾಂದಿನಿ ಅವ್ರ ಹಸ್ಬೆಂಡ್ ಲೇಟಾಗಿ ಬಂದ್ರಲ್ಲ, ಅದರಿಂದ ಅವಳು ಅಲ್ಲಿ ಮಾತಾಡಿಸೋರು ಬ್ಯುಸಿಯಾಗಿದ್ಲು. ಆ್ಯಂಡ್ ಇನ್ನು ಕಂಟಿನ್ಯೂ ವ್ಲಾಗು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವೆಯ್ಟ್ ಮಾಡ್ತೀರಿ ನೆಕ್ಸ್ಟ್ ವ್ಲಾಗ್ಗೋಸ್ಕರ. ಏನೇನು ಅಡುಗೆ ಮಾಡಿದ್ದು ಅನ್ನೋದು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ. Thank you for watching. Bye.